ಹಾಂ, ಓಕೆ, ಹಿಂಗೆ ನೋಡಿ. ಹಂಗೆ ಇರಿ, ಹಂಗೆ ಇರಿ.
ನಮ್ಮ ಶಾಲೆ ಭೌತಿಕ ಸಂಪತ್ತುಗಳನ್ನೆಲ್ಲ ನೋಡಿ ಗಮನಿಸಿ. ಹೆಸರು ಕರೆದ್ರೆ ಯಾರಿಗೂ ಗೊತ್ತಾಗಲ್ಲ. ಅವ್ರಿಗೊಂದು ನಿಕ್ನೇಮ್ ಇದೆ, ಗುಂಪು ಮರದ ಆನಂದ್. ಎಲ್ಲರೂ ಹೋಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗುಂಪು ಮರದ ಆನಂದ್ ಅಂದ್ರೆ ಅವರು ಬಂದು ನಿಮ್ಮ ಶಾಲೆಗೆ ಒಂದು ಗಣಕಯಂತ್ರವನ್ನು ನಾವು ಕೊಡುಗೆಯಾಗಿ ನೀಡ್ತೀವಿ ಅಂತ ಹೇಳಿ ನಮ್ಮ ತಂಡ ನಮ್ಮ ಅವರೆಲ್ಲರೂ ಒಂದೇ ಶುಭಾಶಯಗಳೊಂದಿಗೆ, ಜೋರಾದ ಚಪ್ಪಾಳೆಯೊಂದಿಗೆ ಉಪಯೋಗ ಆಗುತ್ತೆ.
ಅವರಿಗೆ ನಮ್ಮ ಸದಸ್ಯರವರು ನಮ್ಮ ಸಂಘದಲ್ಲಿ ಅವ್ರದ್ದು ಇವತ್ತು ಒಂದು ವಿಶೇಷ ಬರ್ತಡೇ ಬೇರೆ ಇದೆ. ಇನ್ನು ಅದನ್ನು ಕೂಡ ಅವ್ರು ಸರಳವಾಗಿ ನಮ್ಮ ಆಟೋ ಚಾಲಕರ ಜೊತೆಗೆ ಅವರು ಇವತ್ತು ಇಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಂತ ಇರೋದೆಲ್ಲ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಕಂಪ್ಯೂಟರ್ ಬಗ್ಗೆ ನನಗೆ ಸ್ವಲ್ಪ ಇದಿತ್ತು, ಏನಪ್ಪ ಏನು ನಮ್ಮ ಚಾಲಕ ಡಾಟಾ ಎಲ್ಲ ಯಾವ ಥರ ಕಲೆಕ್ಟ್ ಮಾಡಬೇಕು ಅಂತ ಯೋಚನೆಯಲ್ಲಿ ಒಂದೆರಡು ದಿವಸ ನೋಡ್ತಾ ಇದ್ವಿ. ಆಮೇಲೆ ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು, ನಮ್ಮ ಏನು ಸಮಾಜ, ನಮ್ಮ ಒಂದು ವೇದಿಕೆ ಇದೆ, ಆ ವೇದಿಕೆ ಸದಸ್ಯರ ಹತ್ರ ಮನವಿ ಮಾಡಿದೆ, ಸರ್, ಎಲ್ಲ ಕಡೆ ನೀವು ಕೊಡ್ತಾ ಇದ್ದೀರಿ, ನಮ್ಮ ಸಂಘಕ್ಕೆ ಒಂದು ಕಂಪ್ಯೂಟರ್ ನಮ್ಗೆ ಬೇಕಾಗ್ತದೆ, ದಯವಿಟ್ಟು ನೀವು ಇದ್ರ ಬಗ್ಗೆ ಇದು ಮಾಡ್ಬೇಕಂದ್ರೆ ಈ ಕೂಡಲೇ ಎಲ್ಲ ಸದಸ್ಯರು ಒಮ್ಮತ್ತಾಗಿ ಅದನ್ನು ಸ್ಪಂದಿಸಿ ಇವತ್ತು ಅವ್ರು ಕೊಟ್ಟಿರೋ ಮಾತು ಇವತ್ತು ನಮ್ಮ ಸಂಘಕ್ಕೆ ಬಂದು ಅವ್ರು ಕೊಡ್ತಾ ಇದ್ದಾರೆ. ನಮ್ಮ ಸಂಘದ ವತಿಯಿಂದ ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಎಲ್ಲ ಆಟೋ ಚಾಲಕರ ಪರವಾಗಿ ನಿಮ್ಮ ನಿಮ್ಮ ಸಂಘಕ್ಕೆ ಅಭಿನಂದನೆಗಳು ತಿಳಿಸ್ತಾ ಈ ಎರಡು ಮಾತು ಮಾತಾಡೋದು.
ಸಾಮಾನ್ಯವಾಗಿ ಸರ್ಕಾರಿ ಶಾಲೆ ಅಂತಂದರೆ ಅಲ್ಲೇನು ಸಿಸ್ಟಮ್ಸು ಇರಲ್ಲ, ಏನು ಸೌಕರ್ಯ ಇರಲ್ಲ ಅನ್ನೋ ಒಂದು ಭಾವನೆ. ನಿಜ, ಅದೇ ಪರಿಸ್ಥಿತಿ ಇತ್ತು. ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಸರ್ಕಾರದಿಂದ ಎಲ್ಲ ಬದಲಾವಣೆ ಸ್ವಲ್ಪ ಸ್ವಲ್ಪ ಸೌಕರ್ಯ ಬರ್ತಾ ಇದ್ದಾರೆ. ನಾನು ಓದ್ತಾ ಇದ್ದ ಕಾಲದಲ್ಲಿ ಕಂಪೇರ್ ಮಾಡಿ, ನಾನು ಸರ್ಕಾರಿ ಶಾಲೆ ಓದಿದಂತಾನೆ. ಆ ಹಿಂದೆ ನಾನು 1982, 81ರಲ್ಲಿ ಅಷ್ಟಕ್ಕೆ ಪ್ರೈವೇಟ್ ಸ್ಕೂಲ್ ಚಿಕ್ಕಬಳ್ಳಾಪುರದಲ್ಲಿ ಒಂದಿತ್ತು, ಎರಡಿತ್ತು. ಒಂದು ಕಾನ್ವೆಂಟ್ ಸ್ಕೂಲು, ವಿಶ್ವೇಶ್ವರ ಸ್ಕೂಲು. ಎರಡು ಬಿಟ್ಟರೆ ಯಾವ ಪ್ರೈವೇಟ್ ಸ್ಕೂಲ್ ಇರಲಿಲ್ಲ. ಆಮೇಲೆ KV school, ಮೂರು ಸ್ಕೂಲ್ ಬಿಟ್ಟರೆ ಯಾವ್ದು ಇರಲಿಲ್ಲ. ಶಿಡ್ಲಘಟ್ಟದಲ್ಲಿ ಪ್ರೈವೇಟ್ ಸ್ಕೂಲೇ ಇರಲಿಲ್ಲ. ಅದು ಪ್ರೈವೇಟ್ ಸ್ಕೂಲ್ ಹೋಗ್ಬೇಕಂತಂದ್ರೆ ತುಂಬ ಮಾರ್ಕ್ಸ್ ತೆಗೆದಿರಬೇಕು, ಜಾಸ್ತಿ ಫೀಸ್ ಕೊಡಬೇಕು. ಅಷ್ಟೇ ಏನು ಸ್ವಲ್ಪ ಈ ಸದ್ಯಕ್ಕೆ ಈಗ ಮಾಸ್ಟರ್ಗಳು ಚೆನ್ನಾಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಡಿಫ್ರೆಂಟ್ ಆಗಿ ಟೀಚಿಂಗ್ ಸ್ಟಾಫ್ ಅದು ಸರ್ಕಾರದವರು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಲ್ಲ ಮೇಡಮ್? ಅಲ್ಲ, ಟೀಚಿಂಗ್ ಸ್ವಲ್ಪ ಚೇಂಜಸ್ ಆಗಿರ್ಬೇಕು. ಮೊದಲು ಥರ ಟ್ರೈನಿಂಗ್ಸ್ ಎಲ್ಲ ಇರಲಿಲ್ಲ ಮೊದಲು. ಈಗ ಮಾಸ್ಟರ್ಗೆಲ್ಲ ಸಿಕ್ಕಾಪಟ್ಟೆ ಟ್ರೈನಿಂಗ್ ಕೊಟ್ಟು ಈ ಥರ ನಮ್ಮಲ್ಲಿ ಇದ್ದಾರೆ ಎಲ್ಲನೂ. ನಮ್ಮ ಮನೆಯಲ್ಲಿ ಮಾಸ್ಟರ್ ಇದ್ದಾರೆ, ಅವ್ರು ಹೇಳ್ತಾರೆ ತುಂಬ ಡಿಫ್ರೆನ್ಸ್ ಆಗಿದೆ, ತುಂಬ ಚೇಂಜಸ್ ಆಗಿದೆ ಎಜುಕೇಷನ್ಸ್ ಅಂತ ಹೇಳ್ಬಿಟ್ಟು. ಈ ಒಂದು ಹೇಳಿ.